ನಾವು ಇವತ್ತಿನ ವಿಡಿಯೋದಲ್ಲಿ ಹಲ್ಲಿ ದೇಹದ ಯಾವ ಭಾಗಗಳಿಗೆ ಬಿದ್ದರೆ ಏನು ಫಲ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ.
ತಲೆಯ ಮೇಲೆ ಜಗಳ ಗಲಾಟೆ ಉದ್ಭವಿಸುವುದು. ಮುಂದಲೆ ಮೇಲೆ ಶುಭ, ಹಿಂದಲೆಯ ಮೇಲೆ ಸೋದರ ಮಾವಂದರಿಗೆ ತೊಂದರೆ. ತಲೆ ಬಲಭಾಗ ಬಂಧು ಬಳಗದವರಿಗೆ ಹಾನಿ, ತಲೆ ಎಡಭಾಗ ಶಾರೀರಿಕ ಪೀಡೆ, ಹಣೆಯ ಮೇಲೆ ಧನಲಾಭ, ಬಲಹುಬ್ಬು ದ್ರವ್ಯಲಾಭ, ಎಡಹುಬ್ಬು ಮಾನ ಸನ್ಮಾನ. ಮೂಗಿನ ಮೇಲೆ ವ್ಯಾಧಿ, ಗಡ್ಡದ ಮೇಲೆ ಪ್ರವಾಸ ದೇಶತ್ಯಾಗ, ಮೀಸೆ ಮೇಲೆ ಶತ್ರುಪೀಡೆ, ಬಾಯಿಯ ಮೇಲೆ ಐಶ್ವರ್ಯ ಪ್ರಾಪ್ತಿ, ತುಟಿಯ ಮೇಲೆ ಜಗಳ, ಬಲಕಣ್ಣಿನ ಮೇಲೆ ಲಾಭ ಶುಭವಾರ್ತೆ, ಎಡಕಣ್ಣಿನ ಮೇಲೆ ಹಾನಿ ಅಶುಭ ವಾರ್ತೆ, ಬಲ ಕಿವಿಯ ಮೇಲೆ ದಾರಿದ್ರ್ಯ, ಎಡ ಕಿವಿ ಮೇಲೆ ಧನಲಾಭ. ಹೆಗಲ ಮೇಲೆ ಆರ್ಥಿಕ ಅಡಚಣೆ, ಬಲ ಹೆಗಲ ಮೇಲೆ ಅಡಚಣೆಗಳಿಂದ ದೂರ, ಎಡ ಹೆಗಲ ಮೇಲೆ ಸಾಲಬಾಧೆ, ಬಲ ಭುಜದ ಮೇಲೆ ದ್ರವ್ಯ ಪ್ರಾಪ್ತಿ ಧನಲಾಭ, ಎಡಭುಜದ ಮೇಲೆ ಸೋದರ ಸೋದರಿಯರಿಂದ ತೊಂದರೆ, ಬಲಗೈ ಮೇಲೆ ಶುಭ, ಎಡಗೈ ಮೇಲೆ ಆರ್ಥಿಕ ಲಾಭ, ಬಲ ಮುಂಗೈ ಮೇಲೆ ದ್ರವ್ಯ ಪ್ರಾಪ್ತಿ, ಎಡ ಮುಂಗೈ ಮೇಲೆ ಆರ್ಥಿಕ ನಷ್ಟ. ಹಸ್ತಗಳ ಮೇಲ್ಭಾಗ ಹಾನಿ, ಹಸ್ತಗಳ ಒಳಭಾಗ ಲಾಭ, ಉಗುರಿನ ಮೇಲೆ ಶಾರೀರಿಕ ಪೀಡೆ, ಎದೆಯ ಮೇಲೆ ಸರಕಾರದಿಂದ ತೊಂದರೆ, ಹೊಟ್ಟೆಯ ಮೇಲೆ ಶುಭವಾರ್ತೆ, ಮೊಲೆಯ ಭಾಗದಲ್ಲಿ ಧನಲಾಭ, ಬಲ ತೊಡೆ ಮೇಲೆ ಮಕ್ಕಳ ಸೌಖ್ಯ, ಎಡತೊಡೆಯ ಮೇಲೆ ಮಕ್ಕಳಿಂದ ಹಾನಿ. ಬೆನ್ನ ಮೇಲೆ ಸೋದರ ಸೋದರಿಯರಿಂದ ತೊಂದರೆ, ಆರ್ಥಿಕ ನಷ್ಟ, ಬಲ ಅಥವಾ ಎಡ ಕಾಲುಗಳ ಮೇಲೆ ಪ್ರಯಾಣ ಪ್ರಾಪ್ತಿ, ಬಲ ಅಥವಾ ಎಡಕಾಲಿನ ಬೆರಳಿನ ಮೇಲೆ ಶಾರೀರಿಕ ಪೀಡೆ, ಉಗುರುಗಳ ಮೇಲೆ ಶಾರೀರಿಕ ಪೀಡೆ ಹಾಗೂ ತೊಂದರೆ, ಬೆನ್ನಿನ ಬಾಹುಗಳ ಮೇಲೆ ಐಶ್ವರ್ಯ ಪ್ರಾಪ್ತಿ, ಎಡಕಾಲಿನ ಮೇಲೆ ಶತ್ರುನಾಶ, ಬಲಕಾಲಿನ ಮೇಲೆ ಶುಭ ಲಾಭ.